ಇಂದು ಬನಹಟ್ಟಿ ನಗರದ ಎಸ್ಟಿಸಿ ಕಾಲೇಜಿನ ಸಭಾಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಇಲಾಖೆ ವತಿಯಿಂದ ಭಾರತದ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ರಬಕವಿ ಬನಹಟ್ಟಿ ನಗರದ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂವಿಧಾನದ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘೋಷಣೆಗಳನ್ನು ಕೂಗುತ್ತಾ ಬಾಬಾ ಸಾಹೇಬರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ತೆರದಾಳ್ ವಿಧಾನಸಭಾ ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಸಿದ್ದು ಸವದಿ ಅವರು ನೆರವೇರಿಸಿ ಸಂವಿಧಾನದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ನವೆಂಬರ್ 26ರಂದು ಆ ಸಂವಿಧಾನವನ್ನು ಆಗಿನ ಪ್ರಧಾನಮಂತ್ರಿಗೆ ಅರ್ಪಣೆ ಮಾಡ್ತಾರೆ. ಆ ಅರ್ಪಣೆ ಮಾಡಿದ ದಿವಸ ಅಂದ್ರೆ ಅಂಗೀಕಾರ ದಿವಸ ಅನ್ನುವಂಥದ್ದನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ ನವೆಂಬರ್ 26ಕ್ಕೆ. ಮುಂದೆ ಅದನ್ನು ಜಾರಿ ಯಾವಾಗ ಬಂದಂದ್ರೆ 1950 ಜನವರಿ 26ಕ್ಕೆ ಜಾರಿಯಾಗ್ಯದ. ಇಂಥ ಒಂದು ಪವಿತ್ರ ಸಂವಿಧಾನ ಕೊಟ್ಟಿರ್ತಕ್ಕಂಥ ಈ ದೇಶದ ಇವತ್ತೇನಾದರೂ ಇದ್ರ, ಅಭಿವೃದ್ಧಿ ಆಗಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕಾರಣ ಅನ್ನುವಂಥದ್ದನ್ನು ಎಲ್ಲರೂ ತಿಳ್ಕೊಬೋದು.
ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರು ಹಾಗೂ ಅಂಬೇಡ್ಕರ್ ಸೇನೆಯ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶಿವಲಿಂಗ ಗೊಂಬಿಗುಡ್ಡರವರು ಮಾತನಾಡಿ, ಸುಮಾರು ವರ್ಷಗಳಿಂದ 2007ನೇ ಇಸ್ವಿಯಲ್ಲಿ ರಬಕವಿ ಬನಹಟ್ಟಿ ತಾಲೂಕಿನ ಅಗ್ನಿಶಾಮಕ ಕಚೇರಿಯ ಪಕ್ಕದಲ್ಲಿರುವ ಜಾಗದಲ್ಲಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣಕ್ಕೆ ಶಾಸಕರಾದ ನೀವು ಭೂಮಿ ಪೂಜೆಯನ್ನು ಮಾಡಿದ್ದೀರಿ. ಸಾಕಷ್ಟು ಬಾರಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಕೂಡ ನಾವು ಭೇಟಿಯಾಗಿ ಈ ಸರ್ಕಲ್ ನಿರ್ಮಾಣ ಮಾಡುವುದಕ್ಕೆ ವಿನಂತಿ ಕೂಡ ಮಾಡಿದ್ದೆವು. ಆದರೂ ಸಹ ತಾವು ಯಾವುದೇ ರೀತಿ ಸರ್ಕಲ್ ನಿರ್ಮಾಣ ವಿಚಾರವಾಗಿ ಕ್ರಮ ಕೈಗೊಂಡಿಲ್ಲ, ಬರೀ ಆಶ್ವಾಸನೆ ಕೊಡ್ತಾ ಇದ್ದೀರಿ ಅಂತ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಬಾಬು ಜಗಜ್ಜೀವನ್ ರಾಮ್ ರವರ ಸರ್ಕಲ್ ಅನ್ನು ಒಂದೇ ಕಡೆ ನಿರ್ಮಾಣ ಮಾಡುವಂತಿಲ್ಲ ಅಂತ ಕೆಂಡಾಮಂಡಲವಾಗಿ ಹೇಳಿದರು.
ಏನಿಲ್ಲ, ನಾವು ಶಾಸಕರ ತಾಲೂಕಾ ನಿರ್ಮಾಣ ಆಗಿ ಇಷ್ಟು ವರ್ಷ ಆಯಿತು. ನಮ್ಮ ತಹಸೀಲ್ದಾರ್ ಸಾಹೇಬರಿಗಾಯ್ತು, ತಮಗೂ ಆಯಿತು, ನಾವು ಎಷ್ಟೋ ಬಾರಿ ಮನವಿಯನ್ನು ಮಾಡಿದ್ದೀವಿ. ತಾಲೂಕಾ ಆಡಳಿತ ನಿರ್ಮಾಣ ಆಗಿ ಇಷ್ಟು ವರ್ಷಗಳ ಕೂಡ ನಮಗೆ ಇದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಬಗ್ಗೆನೇ ಹೇಳ್ತಾ ಬಂದಿದ್ದೀವಿ. ಸುಮಾರು ಸಾಹೇಬರಿಗೆ ಎರಡನೇ ಬಾರಿ ಇದು ಹೇಳಿರೋದು. ತಾವು ಕೂಡ ಲಾಸ್ಟ್ ಟೈಮ್ ಏನು ಬಾಬಾ ಸಾಹೇಬ್ ಜಯಂತಿ ದಿನ ನಮಗೆ ಮಾತು ಕೊಟ್ಟಿದ್ರಿ. ಈಗೇನಿಲ್ಲಿ ಫೈರ್ ಇಲಾಖೆ ಅವ್ರು ಏನು ಅಕ್ವೈರ್ ಮಾಡ್ಕೊಂಡಿದ್ದಾರಲ್ಲ, ಆ ಜಾಗಕ್ಕೆ ನೀವು ಅವ್ರು ಅಕ್ವೈರ್ ಮಾಡ್ಕೊಂಡು ಉತ್ತಾರ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕಿಂತ ಮುಂಚೆನೇ ನೀವು ಬುದ್ಧಿ ಪೂಜೆ ಮಾಡಿದ್ರಿ. ಶಾಸಕ ತಾವೇ ಮಾಡಿದ್ರಿ, ಅಡಿಗಲ್ ಪೂಜೆ ಮಾಡಿದ್ರಿ ಸರ್ಕಲ್ ಇದೆ ಸರ್. ಮೇಲ್ಗಡೆ ಫೈರ್ ಆಫೀಸರ್ ಅಕ್ವೈರ್ ಮಾಡ್ಕೊಂಡಿದ್ದಾರೆ 2007ರಾಗ. ತಾವು ಅದೇ ಅಡಿಗಲ್ ಪೂಜೆಯನ್ನು ಮಾಡಿದ್ರಿ. ಅದಾದ ನಂತರ ಅವ್ರು ಯಾವ ಕಾರಣಕ್ಕಾಗಿ ಉತ್ತಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅದು ಬಹುಶಃ ಇದು ತಾಲೂಕು ಆಡಳಿತದ ಲೋಪ ಅಂತ ನಾನು ಹೇಳ್ತೀನಿ. ಇದಾದ ನಂತರ ನಾವು ಬಹಳ ಜನ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅವ್ರು ಬೇರೆ ಕಡೆ ಜಾಗವನ್ನು ನೀಡಿ ನಾವು ಅಂಬೇಡ್ಕರ್ ಸರ್ಕಲ್ ಇಲ್ಲೇ ಮಾಡ್ತೀವಿ ಅಂತ ಹೇಳ್ತಾನೆ ಬಂದಿದ್ರಿ. ಇಲ್ಲಿ ತನಕ ಆ ಕೆಲಸ ಎಷ್ಟು ಮಟ್ಟಿಗೆ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇದು ಒಂದನೇ ಪ್ರಶ್ನೆ. ತಾವು ಕೂಡ ಲಾಸ್ಟ್ ಸಭೆಯಲ್ಲಿ ನಾವು ತಾಲೂಕು ಆಡಳಿತದಲ್ಲಿ ಸಭೆಯನ್ನು ಕರೆದಾಗ ಹೇಳಿದ್ವಿ, ಅದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ವಿ. ಅದಾದ ನಂತರ ವಾಪಸ್ ಸಮಿತಿಯ ಬಗ್ಗೆ ಏನಾಯ್ತು ಅಂತೇಳಿ ನಮ್ಗೆ ಇನ್ನೂ ಕೂಡ ಯಾವ ಸಂಘಟನೆಯವರ ಗಮನಕ್ಕೂ ಇಲ್ಲ. ಇದು ಒಂದೇದು, ಮೀಟಿಂಗ್ ಆಗಲೇ ಇಲ್ಲ. ಅದಾದ ನಂತರ ಇವತ್ತೇನು ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀರಿ. ನಿನ್ನೆ ತ್ವರಿತಗತಿಯಲ್ಲಿ ನಮ್ಗೆಲ್ಲರಿಗೂ ಕೂಡ ಇನ್ವಿಟೇಷನ್ ಮುಗಿಸಿದ್ವಿ. ತಹಸೀಲ್ದಾರ್ ಸಾಹೇಬ್ರ, ತಮ್ಮ ಗಮನಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಬಹಳ ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಸುಮಾರು ಬೆರಳೆಣಿಕೆಯಷ್ಟು ಜನಗಳು ಬಿಟ್ಟರೆ ಎಲ್ಲರೂ ಕೂಡ ವಿದ್ಯಾರ್ಥಿಗಳಿದ್ದಾರೆ. ಈ ಸಂವಿಧಾನ ದಿನಾಚರಣೆಗಳು, ಅಂಬೇಡ್ಕರ್ ಜಯಂತಿಗಳು ಇವೆಲ್ಲವೂ ಕೂಡ ಬರೀ ದಲಿತ ಸಮುದಾಯಕ್ಕೆ ನೀವು ಇನ್ವೈಟ್ ಮಾಡ್ತಾ ಇದ್ದೀರಾ, ಬೇರೆ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಇನ್ವೈಟ್ ಮಾಡ್ತಾ ಇದ್ದೀರಾ ಇಲ್ವೋ, ಅಥವಾ ಅವ್ರಿಗೆ ಬರ್ಲಿಕ್ಕೆ ಮನಸ್ಸು ಇಚ್ಛೆ ಇಲ್ವೋ ಗೊತ್ತಿಲ್ಲ. ನೀವು ಬೇಕಾದ್ರೆ ನೋಡಿ ಶಾಸಕರು, ನಾನು ಲಾಸ್ಟ್ ಟೈಮ್ ಇದನ್ನು ನಿಮಗೆ ಮನವಿ ಮಾಡ್ಕೊಂಡಿದ್ದೀನಿ. ಇದು ಬಂದ ಕೂಡ ನೀವೇನ್ ಮಾಡ್ತೀರಿ, ದಲಿತ ಸಮುದಾಯದ ಕೆಲವು ಲೀಡರ್ಗಳಿಗೆ ಬಂದು ಇನ್ವೈಟ್ ಮಾಡ್ತೀರಿ. ಆದ್ರೆ ನೀವು ನೋಡಿದ್ರೆ ವಿದ್ಯಾರ್ಥಿಗಳು ಬಿಟ್ಟರೆ 15-20 ಜನ ಮಾತ್ರ ಈ ಸಭೆಯಲ್ಲಿ ಕೂತ್ಕೊಂತಾರೆ. ಇದೇನು ತಮ್ಮ ವೈಫಲ್ಯನೋ ಅಥವಾ ನೀವು ಅವರಿಗೆ ಇನ್ವಿಟೇಷನ್ ಕೊಟ್ಟರು ಕೂಡ ಬೇರೆ ಸಮುದಾಯದ ಹಿರಿಯರಾಗಿರ್ಬೋದು, ಮುಖಂಡರಾಗಿರ್ಬೋದು ಬರ್ತಾ ಇಲ್ವೋ, ಅಥವಾ ಈ ತಾಲೂಕು ಆಡಳಿತದ ತಾರತಮ್ಯ ಏನೋ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ತಹಸೀಲ್ದಾರ್ ಸಾಹೇಬರು. ಸುಮ್ಮನೆ ನಾಮಕಾವಸ್ಥೆ ನಾವು ಭಾರತದ ಸಂವಿಧಾನ ದಿನಾಚರಣೆ ಆಚರಣೆ ಮಾಡೋದಲ್ಲ, ವಿದ್ಯಾರ್ಥಿಗಳನ್ನ ನೀವೇನು ಬಲವಂತವಾಗಿ ಕರ್ಕೊಂಡು ಬಂದಂಗೆ ಇಲ್ಲಿ ಮಾಡೋದಲ್ಲ. ಇದು ಸಂವಿಧಾನ ಅಂದ್ರೆ ಸರ್ವಧರ್ಮಕ್ಕೂ ಸರ್ವ ಜಾತಿಗೂ ಎಲ್ಲರಿಗೂ ಆಗಿದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ, ಸಹೋದರತ್ವ ಮತ್ತು ಭ್ರಾತೃತ್ವವನ್ನು ನೀಡಿದ್ದಾರೆ. ಆ ರೀತಿಯಲ್ಲಿ ತಾವು ಕಾರ್ಯವೈಖರಿಯನ್ನು ಮಾಡಬೇಕಾಗುತ್ತೆ. ನಮ್ಗೆ ಯಾಕೋ ಇದು ಒಂದು ಮುಜುಗರ ಸಂಗತಿನೇ ಆಗ್ತಾ ಇದೆ. ಪ್ರತಿ ಬಾರಿ ನಾವು ಹೇಳ್ತಾ ಇದ್ದೀವಿ, ಸಾಹೇಬ್ರೆ, ನೀವು ಯಾಕೆ ಬೇರೆ ಎಲ್ಲ ನಾಗರಿಕರಿಗೂ ಇನ್ವೈಟ್ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಈ ಕಾರ್ಯಕ್ರಮದ ಅತಿಥಿ ಉಪನ್ಯಾಸಕರಾದ ಪ್ರೊಫೆಸರ್ ಡಾಕ್ಟರ್ ಎಂಎಚ್ ಸಿರಹಟ್ಟಿರವರು ಸಂವಿಧಾನದ ಆಶಯಗಳ ಬಗ್ಗೆ ಅತಿ ಸಂಪೂರ್ಣವಾಗಿ ಮಾತನಾಡಿದರು.
ಇದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಏನ್ ಮಾಡ್ತಾ ಇದೆ, ಪ್ರಥಮವಾಗಿ ಸಂವಿಧಾನದ ರಚನಾ ಸಮಿತಿಗೆ ಅಧಿಕೃತವಾಗಿರ್ತಕ್ಕಂಥ ಬೇಡಿಕೆಯನ್ನು ಕೂಡ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥ 1935ರಲ್ಲಿ ಅದು ತನ್ನ ಅಧಿಕೃತವಾಗಿರ್ತಕ್ಕಂಥ ಬೇಡಿಕೆಯನ್ನ ಇಡ್ತಾ ಇದೆ. ಹೀಗೆ ಬೇಡಿಕೆಯನ್ನ ಇಡುತ್ತಾ ಇಡುತ್ತಾ ಹೋದಾಗ ಸಂವಿಧಾನದ ರಚನಾ ಸಭೆಯ ಸ್ಥಾಪನೆ ಬೇಡಿಕೆಯನ್ನ 1940ರ ಆಗಸ್ಟ್ ಕೊಡುಗೆಯಲ್ಲಿ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಒಪ್ಪಿಕೊಳ್ತಾ ಇದೆ. ಭಾರತಕ್ಕೆ ಒಂದು ಸಂವಿಧಾನದ ರಚನಾ ಸಭೆಯನ್ನ ಮಾಡ್ಬೇಕಂತೇಳಿ ಒಪ್ಪಿಕೊಳ್ತಾ ಇದೆ. ತದನಂತರ 1947ರಲ್ಲಿ ಬ್ರಿಟಿಷ್ ಸರ್ಕಾರದ ಒಬ್ಬ ಸಚಿವರಾಗಿರ್ತಕ್ಕಂಥವರು ಆ ಸಚಿವರಾಗಿರ್ತಕ್ಕಂಥವ್ರು ಕ್ರಿಪ್ಸ್ ಪ್ರಪೋಸಲ್ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಕ್ರಿಪ್ಸ್ ಬರ್ತಾರೆ, ಅವರು ಸಂವಿಧಾನದ ರಚನಾ ಸಮಿತಿಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಕೆಲವು ಪ್ರಸ್ತಾವನೆಗಳನ್ನ ಭಾರತೀಯ ನಾಯಕರ ಮುಂದಿಟ್ಟಾಗ ನಮ್ಮ ಭಾರತೀಯ ನಾಯಕರು ಏನ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀವಿ, ಅದನ್ನ ಒಪ್ಪುವುದಿಲ್ಲ. ಆವಾಗ ಒಂದು ಕ್ರಿಪ್ಸ್ ಒಂದು ಪ್ರಪೋಸಲ್ ಅಂತಕ್ಕಂಥದ್ದು ಏನಾಗ್ತಾ ಇದೆ ಅಂದ್ರೆ ಜನಪ್ರಿಯತೆಯನ್ನ ಪಡೆದುಕೊಳ್ತಾ ಇದೆ. ಆಗ ಆ ಕ್ರಿಪ್ಸ್ ಪ್ರಪೋಸಲ್ ಅನ್ನ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಇವೆರಡೂ ಏನ್ ಮಾಡ್ತಾ ಇದ್ದಾವೆ ಅಂದ್ರೆ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಆಗ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಅದನ್ನ ತಿರಸ್ಕಾರ ಮಾಡಿದಾಗ ಕ್ಯಾಬಿನೆಟ್ ನಿಯೋಗದ ಶಿಫಾರಸಿನ ಮೇರೆಗೆ ಸ್ವತಂತ್ರ ಭಾರತಕ್ಕೆ ಒಂದು ಸಂವಿಧಾನವನ್ನ ರಚಿಸಲಿಕ್ಕೆ 1946ರಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಸಭೆಯನ್ನ ಸ್ಥಾಪಿಸ್ತಾ ಇದೆ. ಆಗ ಸಂವಿಧಾನ ರಚನಾ ಸಭೆ ಕ್ಯಾಬಿನೆಟ್ ನಿಯೋಗದ ಪ್ರಕಾರ 389 ಜನ ನಮ್ಮ ಸಂವಿಧಾನದ ರಚನಾ ಸಮಿತಿಯ ಸದಸ್ಯರಾಗಿರ್ತಾರೆ. ಆ 389 ಜನ ಸದಸ್ಯರಲ್ಲಿ ಎರಡು ತರಹದ ಸದಸ್ಯರ ನಮ್ಮ ಸಂವಿಧಾನ ರಚನಾ ಸಭೆ ಹೊಂದಿತ್ತು. 296 ಜನ ಸದಸ್ಯರು ಏನಾಗ್ತಾರೆ ಅಂದ್ರೆ ಒಂದು ಪ್ರಾಂತೀಯ ಶಾಸನ ಸಭೆಗಳಿಂದ ಆಯ್ಕೆಯಾಗಿದ್ರೆ 93 ಜನ ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ಆಯ್ಕೆಗೊಂಡಿರ್ತಕ್ಕಂತಹ ಸದಸ್ಯರಾಗಿ ನಮ್ಮ ಸಂವಿಧಾನದ ರಚನಾ ಸಭೆಗೆ ಆಯ್ಕೆಗೊಳ್ತಾರೆ. ಹೀಗಾಗಿ 1946 ಡಿಸೆಂಬರ್ 9ನೇ ತಾರೀಕಿನ ದಿನದಂದು ನಮ್ಮ ಭಾರತ ಸಂವಿಧಾನದ ಮೊದಲನೆಯ ರಚನಾ ಸಭೆ ಪ್ರಾರಂಭಗೊಂಡಿತು.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಬಕವಿ ಬನಹಟ್ಟಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ದಾನಪ್ಪ ಹುಲಿಜತ್ತಿ, ರಬಕವಿ ಭಾಟಿ ತಹಸೀಲ್ದಾರರು ಮತ್ತು ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಹಾಗೂ ಸಂವಿಧಾನ ದಿನಾಚರಣೆ ಸಮಿತಿಯ ಅಧ್ಯಕ್ಷರಾದ ಗಿರೀಶ್ ಸ್ವಾದಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಿದ್ದಪ್ಪ ಪಟ್ಟಿಹಾಳ್, ರಬಕವಿ ಬನಹಟ್ಟಿ ನಗರಸಭೆ ಪೌರಾಯುಕ್ತರಾದ ರಮೇಶ್ ಜಾಧವ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಜಗದೇವ್ ಪಾಸೋಡಿ ಹಾಗೂ ದಲಿತ ಮುಖಂಡರಾದ ಬಸವರಾಜ ದೊಡ್ಮನಿ, ಶಿವಾನಂದ ಕಾಂಬ್ಳೆ, ಮೋಹನ್ ಕಾಂಬ್ಳೆ, ಸಿದ್ದರಾಮ ಕಾಂಬ್ಳೆ, ಬಾಬು ಮಹಾಜನ್, ಚಂದ್ರು ಮಹಾಜನ್ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನ ಸಮಸ್ತ ಸರ್ವ ಜನಾಂಗದ ಸಮಸ್ತ ನಾಗರಿಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.